S L C ಮತ್ತು ಸೆಕೆಂಡ್ ಪಿ ಯು ಸಿಗೆ ಪರೀಕ್ಷೆ ಒಂದು, ಪರೀಕ್ಷೆ ಎರಡು, ಪರೀಕ್ಷೆ ಮೂರು ಅಂತ ಮಂಡಳಿಯಿಂದ ಮೂರು ಎಕ್ಸಾಮಿನೇಷನ್ ಮಾಡ್ತಾ ಇದ್ದೀವಿ. ಆ, ಹಿಂದೆ ಮೇನ್ ಎಕ್ಸಾಮಿನೇಷನ್ ಮತ್ತು ಸಪ್ಲಿಮೆಂಟ್ರಿ ಒನ್, ಸಪ್ಲಿಮೆಂಟ್ರಿ ಟೂ ಅಂತ ಇತ್ತು. ಅದರ ಬದಲಾಗಿ ಈ ಬಾರಿ examination one, examination two, examination three ಅಂತ ಇರುತ್ತೆ. ಈ ಎಕ್ಸಾಮಿನೇಷನ್ಗೆ ರಿಜಿಸ್ಟ್ರೇಷನ್ ಕಡ್ಡಾಯ. ರಿಜಿಸ್ಟ್ರೇಷನ್ ಆದ ನಂತರ ಒಂದು ವಿದ್ಯಾರ್ಥಿ ಎಕ್ಸಾಮಿನೇಷನ್ ಒನ್ ಆದ್ರೂ ಬರಿಬೋದು, ಟೂ ಆದ್ರೂ ಬರಿಬೋದು, ತ್ರೀ ಆದ್ರೂ ಬರಿಬೋದು. ಆ ಒಟ್ಟಾರೆಯಾಗಿ ಈ ಮೂರು ಎಕ್ಸಾಮಿನೇಷನ್ ನಲ್ಲಿ ಮೂರು ಎಕ್ಸಾಮಿನೇಷನ್ ಬರೆಯೋದು ಕಡ್ಡಾಯ ಅಲ್ಲ. ಒಂದ್ ಎಕ್ಸಾಮಿನೇಷನ್ ಬರೆದು ಆ ಎಕ್ಸಾಮಿನೇಷನ್ ಮಾರ್ಕ್ಸ್ ವಿದ್ಯಾರ್ಥಿಗೆ ತೃಪ್ತಿಕರ ಅನ್ಸ್ಲಿಲ್ಲ ಅಂದ್ರೆ ಅದನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ನೆಕ್ಸ್ಟ್ ಎಕ್ಸಾಮಿನೇಷನ್ ತಗೊಳ್ಳೋದಕ್ಕೆ ಅವಕಾಶ ಇದೆ. ಮತ್ತು ಒಂದು ವೇಳೆ ಯಾವ್ದಾ ಫಸ್ಟ್ ಎಕ್ಸಾಮಿನೇಷನ್ ಅಲ್ಲಿ ಯಾವ್ದಾದ್ರು ಸಬ್ಜೆಕ್ಟ್ ಅಲ್ಲಿ ಅನುತ್ತೀರ್ಣರಾಗಿದ್ರೆ ಅದನ್ನು ಕೂಡ ಸೆಕೆಂಡ್ ಅಥವಾ ಥರ್ಡ್ ಎಕ್ಸಾಮಿನೇಷನ್ ಅಲ್ಲಿ ತಗೊಳ್ಳೋದಕ್ಕೆ ಅವಕಾಶನ ನಾವು ಕಲ್ಪಿಸ್ಕೊಟ್ಟಿದೀವಿ. ಫಸ್ಟ್ ಎಕ್ಸಾಮಿನೇಷನ್ ಆದ ನಂತರ ನಾವೇನು ಆ, ಆ, ಏನು ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ತೀವಿ. ರಿಸಲ್ಟ್ ಅನೌನ್ಸ್ ಮಾಡಿದ ನಂತರ ಸ್ಟೂಡೆಂಟ್ ಲಾಗಿನ್ ನಲ್ಲಿ ಒಂದು ಆಪ್ಷನ್ ಅನ್ನ ಕೊಡ್ತೀವಿ. ನೆಕ್ಸ್ಟ್ ಎಕ್ಸಾಮಿನೇಷನ್ ಅಂದ್ರೆ ಸೆಕೆಂಡ್ ಎಕ್ಸಾಮಿನೇಷನ್ ಇರ್ಬೋದು. ಫಸ್ಟ್ ಎಕ್ಸಾಮಿನೇಷನ್ ನಂತರ ಸೆಕೆಂಡ್ ಎಕ್ಸಾಮಿನೇಷನ್ ನಲ್ಲಿ ಯಾವ ಸಬ್ಜೆಕ್ಟ್ ಅನ್ನ ಅವರು ಮತ್ತೆ ಬರೆಯೋದಕ್ಕೆ ಆ, ಇಷ್ಟ ಪಡ್ತಾರ ಅಥವಾ ಇಚ್ಛೆ ಮಾಡ್ಕೊಳ್ತಾರಂತ. ಸೊ ಅವರು ಆ ಲಾಗಿನ್ ನಲ್ಲಿ ಎಂಟರ್ ಮಾಡ್ಬಿಟ್ಟು ಇಂಥ ಸಬ್ಜೆಕ್ಟ್ ಅನ್ನ ನಾನು ಆಯ್ಕೆ ಮಾಡ್ಕೊಳ್ತೀನಿ ಅಂದ್ರೆ out of six subjects one subject ಇರ್ಬೋದು, ಟೂ ಸಬ್ಜೆಕ್ಟ್ಸ್ ಇರ್ಬೋದು, ಸಿಕ್ಸ್ ಆಲ್ ಸಿಕ್ಸ್ ಬರೆಯೋದಕ್ಕೆ ಇಷ್ಟಪಟ್ರು ಕೂಡ ಆಲ್ ಸಿಕ್ಸ್ ಸಿಕ್ಸ್ ಸಬ್ಜೆಕ್ಟ್ಸ್ ಬರೀಬೋದು. ಅಥವಾ ಸೆಕೆಂಡ್ ಎಕ್ಸಾಮಿನೇಷನ್ ಅಲ್ಲಿ ನಾನು ಎರಡು ಬರಿತೀನಿ, ಥರ್ಡ್ ಎಕ್ಸಾಮಿನೇಷನ್ ಅಲ್ಲಿ ಮತ್ತೊಂದು ಬರಿತೀನಿ ಅಂದ್ರೆ ಅದು ಕೂಡ ಮಾಡ್ಬೋದು, ಬರಿಬೋದು.
ಹ್ಮ್ ಹ್ಮ್
ಫಸ್ಟ್ ಎಕ್ಸಾಮಿನೇಷನ್ ಬರೀತಾರೆ, ಆಗ ಯಾವ್ದಾದ್ರು ಒಂದು ಸಬ್ಜೆಕ್ಟ್ ನಲ್ಲಿ ಅನುತ್ತೀರ್ಣರಾಗ್ತಾರೆ ಅಥವಾ ಕಡಿಮೆ ಮಾರ್ಕ್ಸ್ ಬರ್ತದೆ, ಅದು ಸೆಕೆಂಡ್ ಎಕ್ಸಾಮಿನೇಷನ್ ತಗೊಳ್ಳೋದಿಲ್ಲ ಒಂದು ವಿದ್ಯಾರ್ಥಿ.
ಓಕೆ. ಹ್ಮ್
ಥರ್ಡ್ ಎಕ್ಸಾಮಿನೇಷನ್ ತಗೊಳ್ತೀನಿ ಅಂತಂದ್ರೆ ಅದನ್ನು ಕೂಡ ಮಾಡ್ಬೋದು. ಒಟ್ಟಾರೆ ಮೂರು ಎಕ್ಸಾಮಿನೇಷನ್. ಈಗ ಫಸ್ಟ್ ಎಕ್ಸಾಮಿನೇಷನ್ ಒಂದು ಸ್ಟೂಡೆಂಟ್ ಬರೀತಾರೆ, ಅವರು ಸೆಕೆಂಡ್ ಅಥವಾ ಥರ್ಡ್ ಎಕ್ಸಾಮಿನೇಷನ್ ನಾನು ತಗೊಳ್ಳೋದಿಲ್ಲ, ಫಸ್ಟ್ ಎಕ್ಸಾಮಿನೇಷನ್ ರಿಸಲ್ಟ್ ನಲ್ಲಿ ನನ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂದ್ರೆ ಅವ್ರಿಗೆ ಮಾರ್ಕ್ಸ್ ಕಾರ್ಡ್ ಅನ್ನ ಕೊಟ್ಬಿಡ್ತೀವಿ ಇಮಿಡಿಯೇಟ್ಲಿ. ಒಂದ್ ವೇಳೆ ಯಾವ್ದಾದ್ರು ವಿದ್ಯಾರ್ಥಿ ನನ್ಗೆ ಸೆಕೆಂಡ್ ಎಕ್ಸಾಮಿನೇಷನ್ ಬರಿತೀನಿ, ಥರ್ಡ್ ಎಕ್ಸಾಮಿನೇಷನ್ ಬರಿತೀನಿ ಅಂತಂದ್ರೆ ಮೂರು ಎಕ್ಸಾಮಿನೇಷನ್ ಅಥವಾ ಎರಡು ಎಕ್ಸಾಮಿನೇಷನ್, ಅವ್ರು ಎಷ್ಟು ಎಕ್ಸಾಮಿನೇಷನ್ ತಗೊಂಡಿರ್ತಾರೋ ಆ ಸಬ್ಜೆಕ್ಟ್ ನಲ್ಲಿ ಅತಿ ಹೆಚ್ಚು ಅಂಕ ಯಾವ ಎಕ್ಸಾಮಿನೇಷನ್ ನಲ್ಲಿ ಬಂದಿದೆ ಆ ಅಂಕವನ್ನ ನಾವು ಪರಿಗಣಿಸಿ ಅವ್ರಿಗೆ ಮಾರ್ಕ್ಸ್ ಕಾರ್ಡ್ ಅನ್ನ ಕೊಡ್ತೀವಿ. ಒಟ್ಟಾರೆಯಾಗಿ ಮೂರು ಎಕ್ಸಾಮಿನೇಷನ್ ನಲ್ಲಿ ಅತಿ ಹೆಚ್ಚು ಅಂಕ ಆ ಸಬ್ಜೆಕ್ಟ್ ನಲ್ಲಿ ಆ, ಯಾವ ಎಕ್ಸಾಮಿನೇಷನ್ ಅಲ್ಲಿ ಬಂದಿದೆಯೋ ಅದನ್ನ ನಾವು finally for marks sheet consider ಮಾಡ್ತೀವಿ.
ಓ.
ಎಲಿಜಿಬಲ್ ಸ್ಟೂಡೆಂಟ್ಸ್ ಕೂಡ ಈ ಬಾರಿ ಎಕ್ಸಾಮಿನೇಷನ್ಗೆ ರಿಜಿಸ್ಟರ್ ಆಗಿದ್ರೆ ಅವರು ಕೂಡ ಮೂರು ಎಕ್ಸಾಮಿನೇಷನ್ ಬರೆಯೋದಕ್ಕೆ.
ಸ್ಟೂಡೆಂಟ್ಸ್ಗೆ ಕೂಡ ಒಟ್ಟಿನಲ್ಲಿ ಎಕ್ಸಾಮಿನೇಷನ್ಗೆ ಆಸ್ ಅ ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ಆಗಿದ್ರೆ ಅವರು ಮೂರು ಎಕ್ಸಾಮಿನೇಷನ್ ತಗೊಳ್ಳೋದಕ್ಕೆ ಅವಕಾಶ ಇದೆ. ಇದೇ ಬದಲಾವಣೆ, ನಾವು ಮೂರು ಎಕ್ಸಾಮಿನೇಷನ್ ಮಾಡ್ತೀವಿ ಅನ್ನೋದನ್ನೇ ಈಗ ನಾವು ಮಾಡಿರುವಂತ ಬದಲಾವಣೆ. ಆ, ಮತ್ತು ಆ, ಮೊದಲನೇ ಜಿಒನಲ್ಲಿ ಒಂದು ಏನು ಕಂಡೀಷನ್ ಇತ್ತು ಅಂದ್ರೆ ಫಸ್ಟ್ ಎಕ್ಸಾಮಿನೇಷನ್ ಬರೆಯೋದು ಕಡ್ಡಾಯ ಅಂತ ಇತ್ತು. ಅದನ್ನ ಈಗ ಸರಳೀಕರಣ ಆ, ಸಡಲೀಕರಣ ಮಾಡಿಬಿಟ್ಟು ಫಸ್ಟ್ ರಿಜಿಸ್ಟ್ರೇಷನ್ ಮಾತ್ರ ಕಡ್ಡಾಯ ಮಾಡಿದ್ವಿ. ರಿಜಿಸ್ಟ್ರೇಷನ್ ಆದಂತ ಸ್ಟೂಡೆಂಟ್ಸ್ ಅವರು ರಿಪೀಟರ್ ಇರ್ಬೋದು ಅಥವಾ ಫ್ರೆಶರ್ ಇರ್ಬೋದು, ಎಕ್ಸಾಮಿನೇಷನ್ ಒನ್ ಅಥವಾ ತಗೊಳ್ಳಿ. ಅಲ್ಲ, ಹಿಂದೆ ಕೂಡ ನಾವೇನ್ ಸಪ್ಲಿಮೆಂಟರಿ ಎಕ್ಸಾಮಿನೇಷನ್ ಮಾಡ್ತಾ ಇದ್ವಿ, ಅದಕ್ಕೆ ಕೂಡ ಫೀಸ್ ಕಟ್ಟಿಸ್ಕೊಳ್ತಾ ಇದ್ವಿ. ಈಗೇನ್ ಹೊಸದಾಗಿ ಯಾವುದೇ ಫೀ ಅನ್ನ ಕಟ್ಟಿಸ್ಕೊಳ್ತಾ ಇಲ್ಲ. ಮಾರ್ಕ್ಸ್ ಕಾರ್ಡ್ಗೆ ಒಂದೇ ಬಾರಿ ನಾವು ಫೀಸ್ ಅನ್ನ ಕಟ್ಸ್ಕೊಳ್ಳೋದು. ಬಟ್ ಸಪ್ಲಿಮೆಂಟರಿ ಎಕ್ಸಾಮ್ಗೆ ಕೂಡ ಫೀ ಇತ್ತು. ಅದೇ ಮಾದರಿಯಲ್ಲಿ ಈ ಎಕ್ಸಾಮಿನೇಷನ್ ಕೂಡ ಫೀ ಇತ್ತು. ಅದಕ್ಕೆ ಪ್ರಾಕ್ಟಿಕಲ್ಸ್ ಮತ್ತು ಥಿಯರಿ ಎಕ್ಸಾಮಿನೇಷನ್ ಎರಡಾಗ್ತಾ ಇತ್ತು. ಅದರ್ ದ್ಯಾನ್ ಸೈನ್ಸ್ ಸಬ್ಜೆಕ್ಟ್ಸ್ಗೆ ಈ ಬಾರಿ ನಾವು ಏಯ್ಟಿ ಟ್ವೆಂಟಿ ಪ್ಯಾಟರ್ನ್ ನಲ್ಲಿ ಟ್ವೆಂಟಿ ಪ ಟ್ವೆಂಟಿ ಪರ್ಸೆಂಟ್ ಏನಿದೆ ಅದು ಇಂಟರ್ನಲ್ ಅಸೆಸ್ಮೆಂಟ್ ಅಂತ ಆ, ಒಂದು ಹೊಸದಾಗಿ ಇಂಟ್ರಡ್ಯೂಸ್ ಮಾಡಿ ಏಯ್ಟಿ ಮಾರ್ಕ್ಸ್ಗೆ, ಅಂದ್ರೆ ಸೈನ್ಸ್ ಸಬ್ಜೆಕ್ಟ್ಸ್ಗೆ ಸೆವೆಂಟಿ ಮಾರ್ಕ್ಸ್ ಇರ್ತದೆ ಮತ್ತು ಉಳಿದಂತ ಸಬ್ಜೆಕ್ಟ್ಸ್ಗೆ ಏಯ್ಟಿ ಮಾರ್ಕ್ಸ್ ಮತ್ತು ಆ, ಕೆಲವೊಂದು N S Q F subjects ಏನಿದೆ ಅದಕ್ಕೆ ಸಿಕ್ಸ್ಟಿ ಮಾರ್ಕ್ಸ್ ಇದೆ. ನಮ್ಮ ಟೈಮ್ ಟೇಬಲ್ ನಲ್ಲಿ ನಾವು ಇದನ್ನ ಕ್ಲಿಯರ್ ಆಗಿ ಡಿಫೈನ್ ಮಾಡಿದೀವಿ, ಆ, ಯಾವ ತಾರೀಕು ಯಾವ ಸಬ್ಜೆಕ್ಟ್ ಇದೆ ಮತ್ತು ಅದಕ್ಕೆ ಎಷ್ಟು ಟೈಮ್ ಡ್ಯೂರೇಷನ್ ಇದೆ ಎಕ್ಸಾಮಿನೇಷನ್ ಮತ್ತು ಎಷ್ಟು ಮಾರ್ಕ್ಸ್ ಇದೆ. ಮಾಡೆಲ್ ಕ್ವೆಶನ್ ಪೇಪರ್ ಏನು eighty twenty pattern model question paper ಇದೆ, ಅದು ನಮ್ಮ ಮಂಡಳಿಯ ವೆಬ್ಸೈಟ್ ನಲ್ಲಿ ಇದೆ. ಅದನ್ನ ಕೂಡ ಸ್ಟೂಡೆಂಟ್ಸ್ ಆಕ್ಸೆಸ್ ಮಾಡಿ ಆ, ಯಾವ ರೀತಿ ಇರ್ತದೆ ಕ್ವೆಶನ್ ಪೇಪರ್ ಅಂತ ತಿಳ್ಕೊಳ್ಳಿ.